ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ರೆ ಹುಷಾರ್ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಇನ್ನು ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ರೆ ಹುಷಾರ್, ದೇಶದ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ರೆ ಸುಮ್ಮನಿರಲ್ಲ ಅಂತ ಬಾಗಲಕೋಟೆಯಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾನು ಸಿಎಂ ಆಗಿದ್ರೆ ನೂರು ಬುಲ್ಡೋಸರ್ ಆರ್ಡರ್ ಮಾಡ್ತೀನಿ, ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ನಿಲ್ಲಿಸ್ತೀನಿ, ಎಕ್ಸ್ಟ್ರಾ ಮಾತಾಡಿದ್ರೆ ಅವರ ಮನೆಯನ್ನ ಖುಲಾಸ್ ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಜೊತೆಗೆ ಬಿಜೆಪಿ ಇದ್ದಾಗ್ಲೂ ಹಿಂದೂಗಳ ಮೇಲೆ ಹಲ್ಲೆ ನಡೀತಾ ಇತ್ತು, ಕಾಂಗ್ರೆಸ್ ಇದ್ದಾಗ್ಲೂ ಕೂಡ ಈಗ ಹಲ್ಲೆ ನಡೀತಾ ಇದೆ ಅಂತ ಸ್ವಪಕ್ಷದ ವಿರುದ್ಧ ಕೂಡ ಕಿಡಿಕಾರಿದ್ದಾರೆ. ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿರುವಂತದ್ದು. ಬಾಗಲಕೋಟೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾದ ಬಳಿಕ ಮಾತನಾಡಿದ ಅವರು, ನನ್ನ ಹತ್ರ ನಾನು ಸಿಎಂ ಆಗಿದ್ರೆ ನೂರು ಬುಲ್ಡೋಸರ್ಗಳನ್ನ ಆರ್ಡರ್ ಮಾಡ್ತೀನಿ, ಪ್ರತಿ ಜಿಲ್ಲೆಯ ಒಂದೊಂದು ತಾಲೂಕಿಗೂ ಕೂಡ ಇಪ್ಪತ್ತೈದು ಜೆಸಿಬಿ ಇಡಿಸ್ತೀನಿ, ಯಾರಾದ್ರೂ ಏನಾದ್ರೂ ಅಂದ್ರೆ ಅವ್ರ ಮನೆ ಖುಲಾಸ್ ಮಾಡಿಸ್ತೀನಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಯಾಕೆ ಅಂದ್ರೆ ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂತಹ ಹಲ್ಲೆಯನ್ನ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಖಂಡಿಸಿದ್ದಾರೆ.
ಆಗ್ಬೇಕು, ಆದ್ಮೇಲೆ ಮಗ ಮಗ ಮುಖ್ಯಮಂತ್ರಿ ಆಗ್ಬೇಕು, ಮಗ ಮೊಮ್ಮಗ ಆಗ್ಬೇಕು. ನಾ ಹೇಳಿದೆ ಬೊಮ್ಮಾಯಿಗೆ. ಮತ್ತ ಅಧಿಕಾರ ಸಿಕ್ಕಾಗ ನಾವು ಹಿಂದೂಗಳು ಮುಸ್ಲಿಮರು ಸೋದರತ್ವದಿಂದ ಇರಬೇಕು ಅಂತ ಹೇಳ್ತಿದ್ದ. ನಾ ಕೇಳಿದೆ, ಗಣಪತಿ ಮ್ಯಾಗ ಯಾರು ಕಲ್ಲು ಒಗೆಯೋರು ಯಾರಪ್ಪ? ಲವ್ ಜಿಹಾದ್ ಮಾಡೋರು ಯಾರು? ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಬರೆಯುವಂತ ತಾಯಿಗಂಡ್ರು ಯಾರು? ಅದನ್ನ ಮ್ಯಾಕ್ ಹಚ್ಚಬಾರ್ದು ಅಂತ ಹೇಳ್ತಾರೆ. ನೋಡ್ರಿ, ದೇಶನಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಾವು ಎಷ್ಟು ನಮ್ಮ ಯಾವುದೇ ಹಬ್ಬ ಹುಣ್ಣಿಮೆಗೆ ಪರ್ಮಿಷನ್ ತಗೋಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅಲ್ಲಿ ಹೋದಾಗ ನೂರ ಎಂಟು ಕಂಡೀಷನ್ ಹಾಕಿ ಕೊಡ್ತಾರ. ಯಾವ್ದಾರ ರಂಜಾನ್ದಾಗ ಏನು ಕಂಡೀಷನ್ ಹಾಕಿ ಕೊಡ್ತಾರ ಇವರು? ಅದೇ ನಮ್ಮ ಹಿಂದೂಗಳ ಹಬ್ಬ ಮಾಡ್ಬೇಕಾದ್ರೆ, ನಾಡದೇವಿ ಕೂಡಿಸ್ಬೇಕಾದ್ರೆ, ಗಣಪತಿ ಕೂಡಿಸ್ಬೇಕಾದ್ರೆ ಅವ್ರು ಯಾವ ಅಧ್ಯಕ್ಷ ಉಪಾಧ್ಯಕ್ಷ ಏನೇ ಆಗಿರ್ತಾರ ಅವ್ರ ಕಡೆ ಬಾಂಡ್ ಬರ್ಸೋತಾರೆ. ಕರೆಂಟ್ ತಗೋಬೇಕಾದ್ರೆ ಬಿಲ್ ಅದನ್ನ ಇದು ತುಂಬಬೇಕು. ಗಣಪತಿ ಎಷ್ಟು ಸೈಜ್ ಕೂಡಿಸ್ತೀರಿ ಎಲ್ಲ ಕಂಡೀಷನ್ ನೋಡ್ಬಿಟ್ರೆ ಗಣಪತಿನ ಕೂಡಿಸ್ಬಾರ್ದು. ಈ ಕಡೆ ಈ ಕಡೆ ಅಂತೂ ಗಣಪತಿನೂ ಅರೆಸ್ಟ್ ಮಾಡಿ ಒಯ್ಲಕತ್ತಾರ.
ನೀವು ನಮ್ಮ ಗುರುಗಳು ಹೇಳಿದ್ರಲ್ಲ, ನೀವು ಜಾಗೃತಿ ಆಗದೆ ಇದ್ರೆ ಬರೇ ಓಟಿನ ನೋಟಿನ ಆಸೆಗೆ ಓಟ್ ಹಾಕಿದ್ರಂದ್ರೆ, ಜಾತಿ ಮ್ಯಾಗೆ ಓಟ್ ಹಾಕಿದ್ರಂದ್ರೆ ನಾವ್ ಯಾರೂ ಉಳಿದಿಲ್ಲ. ನಾವೆಲ್ಲ ಅನಿವಾರ್ಯತೆ ಬಂದಿದ್ವಿ ಇವತ್ತು ನೋಡ್ರಿ. ಇವತ್ತು ಬಂಧುಗಳೇ, ಇವತ್ತು ಶಿವಾಜಿ ಮಹಾರಾಜರನ್ನ ಯಾಕೆ ನೆನೆಸ್ತೀವಿ ನಾವು? ಛತ್ರಪತಿ ಶಿವಾಜಿ ಮಹಾರಾಜರು ಎಷ್ಟು ಇವತ್ತು ನಮ್ಮ ಸರ್ಕಾರ ಇತ್ತು. ಪಾಪ ವಿನಾಯಕ ಒಬ್ಬ ನೇಕಾರ ಒಬ್ಬ ಯುವಕ ಹೇಳಕತ್ತಿತ್ತು ನನಗ, ಸಾಲಿ ಮಕ್ಕಳಿಗೆ ಡ್ರೆಸ್ ಸೀರೆ ರೇಷನ್ದಾಗ ಸೀರೆ ಎತ್ತು ಕೊಟ್ಟು ಬಿಟ್ಟಿದ್ರ ನಾವು ಹಿಂದೂಗಳು ಮುಸ್ಲಿಮರು ಸಹೋದರತ್ವದಿಂದ ಇರಬೇಕು ಅಂತ ಹೇಳ್ತಿದ್ದ. ನಾ ಕೇಳಿದೆ, ಗಣಪತಿ ಮ್ಯಾಗ ಯಾರು ಕಲ್ಲು ಹೋಗ್ಯಾರ ಯಾರಪ್ಪ? ಲವ್ ಜಿಹಾದ್ ಮಾಡೋರು ಯಾರು? ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಬರೆಯುವಂತ ತಾಯ್ಗಂಡ್ರು ಯಾರು? ಅದನ್ನ ಮ್ಯಾಕ್ ಹಚ್ಚಬಾರ್ದು ಅಂತ ಹೇಳ್ತಾರೆ. ನೋಡ್ರಿ, ದೇಶನಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಾವು ಎಷ್ಟು ನಮ್ಮ ಯಾವುದೇ ಹಬ್ಬ ಹುಣ್ಣಿಮೆಗೆ ಪರ್ಮಿಷನ್ ತಗೋಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅಲ್ಲಿ ಹೋದಾಗ ನೂರ ಎಂಟು ಕಂಡೀಷನ್ ಹಾಕಿ ಕೊಡ್ತಾರ. ಯಾವ್ದಾರ ರಂಜಾನ್ದಾಗ ಏನು ಕಂಡೀಷನ್ ಹಾಕಿ ಕೊಡ್ತಾರ ಇವರು? ಇವತ್ತು ನಮ್ಮ ಸರ್ಕಾರ ಇತ್ತು. ಪಾಪ ವಿನಾಯಕ ಒಬ್ಬ ನೇಕಾರ ಒಬ್ಬ ಯುವಕ ಹೇಳಕತ್ತಿತ್ತು ನನಗ, ಸಾಲಿ ಮಕ್ಕಳಿಗೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.